ಮದ್ದೂರು ತಾಲೂಕು ಹನುಮಂತನಗರದ ಶ್ರೀ ಆತ್ಮಲಿಂಗೇಶ್ವರ ದೇವಸ್ಥಾನದ ಬಳಿ ಇರುವ ಜಿ ಮಾದೇಗೌಡರ ಸ್ಮಾರಕಕ್ಕೆ ತೊಂಬತ್ತಾರನೇ ವರ್ಷದ ಜನ್ಮದಿನದ ಅಂಗವಾಗಿ ಶಾಸಕ ಹಾಗೂ ಪುತ್ರ ಮಧು ಜಿ ಮಾದೇಗೌಡ ಅವರು ಪೂಜೆ ಸಲ್ಲಿಸಿದರು. ಹಿರಿಯ ಮುತ್ಸದಿ, ರೈತಪರ ಹೋರಾಟಗಾರ ದಿವಂಗತ ಜಿ ಮಾದೇಗೌಡರ ತೊಂಬತ್ತಾರನೇ ವರ್ಷದ ಜನ್ಮದಿನೋತ್ಸವದ ಅಂಗವಾಗಿ ರಕ್ತದಾನ ಶಿಬಿರ, ದೇವಾಲಯಗಳಲ್ಲಿ ವಿಶೇಷ ಪೂಜೆ, ಜಿ ಮಾದೇಗೌಡರ ಸ್ಮಾರಕಕ್ಕೆ ಪುಷ್ಪ ನಮನ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಅಭಿಮಾನಿಗಳು, ಭಾರತಿ ವಿವಿಧ ಅಂಗ ಸಂಸ್ಥೆಯ ಮುಖ್ಯಸ್ಥರು, ಮುಖಂಡರು, ಕಾರ್ಯಕರ್ತರು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಯಲ್ಲಿ ಹಮ್ಮಿಕೊಂಡಿದ್ದರು. ಭಾರತೀನಗರದ ಶ್ರೀ ಚಾಮುಂಡೇಶ್ವರಿ ದೇವಾಲಯದಲ್ಲಿ ಜಿ ಮಾದೇಗೌಡರ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಪೂಜೆ ಸಲ್ಲಿಸಲಾಯಿತು. ನಂತರ ಬಂದಂತಹ ಭಕ್ತಾದಿಗಳಿಗೆ ಪ್ರಸಾದ ವಿತರಿಸಿದರು. ಇನ್ನು ಈ ವೇಳೆ ಭಾರತಿ ಪಾಲಿಟೆಕ್ನಿಕ್ನ ಕಾಲೇಜಿನ ಪ್ರಾಂಶುಪಾಲ ಜಿಕೆ ಕೃಷ್ಣ, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಭರತೇಶ್, ಗ್ರಾಮ ಪಂಚಾಯಿತಿ ಸದಸ್ಯ ವಿನಯ್, ಮಿಥುನ್, ಭಾರತಿ ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಜಿಬಿ ಪಲ್ಲವಿ, ಮಲ್ಲಿಕಾರ್ಜುನ್, ಆಗ್ಲಳ್ಳಿ ಪುಟ್ಟಸ್ವಾಮಿಗೌಡ, ತೊರೆಚಕ್ನಳ್ಳಿ ಶಂಕರೇಗೌಡ, ಆರ್ ಸಿದ್ದಪ್ಪ, ಗಿರೀಶ್, ಹೆಲ್ತ್ ಸೈನ್ಸ್ ನಿರ್ದೇಶಕ ತಮೀಜ್ಮಣಿ, ಜವರೇಗೌಡ, ಸುನೀತಾ, ಚಂದನ್, ಪ್ರಸನ್ನ, ಕೃಷ್ಣ, ಪುಟ್ಟರಾಜ ಅರಸ್ ಸೇರಿದಂತೆ ಹಲವರಿದ್ದರು. ನಂತರ ಹನುಮಂತನಗರದ ಶ್ರೀ ಆತ್ಮಲಿಂಗೇಶ್ವರ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿದ ಬಳಿಕ ಜಿ ಮಾದೇಗೌಡರ ಸ್ಮಾರಕಕ್ಕೆ ಪೂಜೆ ಸಲ್ಲಿಸಿ ಪ್ರಸಾದ ವಿತರಿಸಿದರು. ಇನ್ನು ಈ ವೇಳೆ ಭಾರತಿ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿ ಸಿದ್ದೇಗೌಡ, ಪ್ರಾಂಶುಪಾಲ ಪುಟ್ಟಸ್ವಾಮಿ, ನಿವೃತ್ತ ಕಾರ್ಯಪಾಲಕ ಅಭಿಯಂತರ ಬಸವರಾಜೇಗೌಡ, ಮುಖಂಡರಾದ ಕೆಎಸ್ ಗೌಡ, ಮಾದ್ರಳ್ಳಿ ಸಿದ್ದಪ್ಪ, ನಾಗಣ್ಣ, ಅಣ್ಣೂರ್ ಸಿದ್ದಪ್ಪ, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ಬಿ ಗಿರೀಶ್, ಸ್ನಾತಕೋತ್ತರ ಕೇಂದ್ರದ ನಿರ್ದೇಶಕ ಎಸ್ ನಾಗರಾಜು, ಶಿಕ್ಷಕ ನಾಗರಾಜು, ಪ್ರದೀಪ್ ಹಾಗೂ ವಸತಿ ಶಾಲೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಭಾರತೀನಗರದ ಜಿ ಮಾದೇಗೌಡ ತಾಂತ್ರಿಕ ಮಹಾವಿದ್ಯಾನಿಲಯದ ಆವರಣದಲ್ಲಿ ದಿವಂಗತ ಜಿ ಮಾದೇಗೌಡರವರ ತೊಂಬತ್ತಾರನೇ ವರ್ಷದ ಜನ್ಮದಿನೋತ್ಸವದ ಅಂಗವಾಗಿ ಆಯೋಜಿಸಿದ್ದ ರಕ್ತದಾನ ಶಿಬಿರಕ್ಕೆ ಶಾಸಕ ಮಧು ಜಿ ಮಾದೇಗೌಡ ಅವರು ಚಾಲನೆ ನೀಡಿದರು. ರಕ್ತದಾನ ಮಾಡಿದ ಪ್ರತಿಯೊಬ್ಬರಿಗೂ ಮಂಡ್ಯ ಜಿಲ್ಲಾ ವಿಮ್ಸ್ ರಕ್ತನಿಧಿ ಕೇಂದ್ರದ ವತಿಯಿಂದ ಪ್ರಮಾಣ ಪತ್ರವನ್ನು ವಿತರಣೆ ಮಾಡಲಾಯಿತು. ಇನ್ನು ಈ ವೇಳೆ ಜಿಎಂಐಟಿ ಕಾಲೇಜಿನ ಪ್ರಾಂಶುಪಾಲ ಚಂದನ್, ಹೆಲ್ತ್ ಸೈನ್ಸ್ನ ನಿರ್ದೇಶಕ ತಮೀಜ್ಮಣಿ, ಸ್ನಾತಕೋತ್ತರ ವಿಭಾಗದ ನಿರ್ದೇಶಕ ಎಸ್ ನಾಗರಾಜು, ಸುನೀತಾ, ಸಂಜೀವ್, ಹಾಗ್ಲಳ್ಳಿ ಬಸವರಾಜೇಗೌಡ ಸೇರಿದಂತೆ ಹಲವರಿದ್ದರು.
ನಮ್ಮ ಭಾರತೀಯ ಎಜುಕೇಷನ್ ಟ್ರಸ್ಟ್ ರಿಜಿಸ್ಟರ್ನ ಸಂಸ್ಥಾಪಕ ಅಧ್ಯಕ್ಷರಾದಂಥ ಪೂಜ್ಯ ಡಾಕ್ಟರ್ ಜಿ ಮಾದೇಗೌಡರು ಹಾಗೂ ಮಂಡ್ಯ ಮಹಾತ್ಮ ಗಾಂಧಿ ಸ್ಮಾರಕದ ಸಂಸ್ಥಾಪಕ ಅಧ್ಯಕ್ಷರಾದಂಥ ಮಾದೇಗೌಡರು ಇಂದಿಗೆ ಅವರು ಬದುಕಿದ್ದಿದ್ದರೆ ತೊಂಬತ್ತಾರು ವರ್ಷಗಳನ್ನು ಪೂರೈಸಿ ತೊಂಬತ್ತೇಳು ವರ್ಷಕ್ಕೆ ಕಾಲಿಡ್ತಾಯಿದ್ರು. ಆದರೂ ಕೂಡ ಅವರ ಸಂಸ್ಕರಣೆಯ ಹಿನ್ನೆಲೆಯಲ್ಲಿ, ಅವರ ಸ್ಮರಣೆ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತಿನ ದಿವಸ ಒಂದು ಮಂಡ್ಯದಲ್ಲಿ ಸಮಾಜ ಸೇವೆ ಮತ್ತು ಸಾವಯವ ಕೃಷಿಕ ಸಮಾರಂಭ ಇದೆ. ಹಾಗೆ ಪ್ರತಿ ವರ್ಷವೂ ಕೂಡ ಅವರ ನೆನಪಿನಲ್ಲಿ ಈ ಹುಟ್ಟಿದ ಹಬ್ಬದ ದಿವಸ ಈ ಒಂದು ಪೂಜಾ ಕಾರ್ಯಕ್ರಮವನ್ನು ಇವತ್ತಿನ ದಿವಸ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ತಾವೆಲ್ಲರೂ ಕೂಡ ಬಂದಿದ್ದಾರೆ, ತುಂಬ ಸಂತೋಷ. ತಾವು ಸಕ್ರಿಯವಾಗಿ ನಾನು ನಾಲ್ಕು ಗಂಟೆಗೆ ಪ್ರಾರಂಭ ಆಗ್ತಕ್ಕಂಥ ಸಮಾರಂಭದಲ್ಲೂ ಕೂಡ ಭಾಗವಹಿಸಬೇಕು ಅಂತ ತಮ್ಮಲ್ಲಿ.